ನಮಸ್ಕಾರ ಸ್ನೇಹಿತರೆ, ನೋಡಿ ರಾತ್ರಿ ಎಲ್ಲ ಮಳೆ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ನೆಂದೋಗ್ಬಿಟ್ಟಿದೆ ಟೆಂಟೆಲ್ಲ, ಟೆಂಟು, ಬೆಡ್ಶೀಟು, ನನ್ನ ಟವಲ್ಲು ಎಲ್ಲ ನೆಂದ್ಬಿಟ್ಟಿದೆ. ಏನು ಮಾಡೋದು? ವೆಸ್ಟ್ ಬೆಂಗಾಲ್, ಒರಿಸ್ಸಾದಿಂದ ವೆಸ್ಟ್ ಬೆಂಗಾಲು ಸುಮಾರು 8 ದಿವಸದಿಂದ ಮಳೆ ಅಂತೆ, ಇದೇ ಮಳೆ ಅಂತೆ. ಫುಲ್ಲು ಮಂಜು ಬೀಳ್ತಾ ಇದೆ, ಮೋಡ ಕವಿದ ವಾತಾವರಣ. ಈಗೊಂದು ಸ್ವಲ್ಪ ಬಿಸಿಲು ಬಂತು, ಅದಕ್ಕೇ ಬೆಡ್ಶೀಟೆಲ್ಲ ಒಣಗಲಿ, ಟವಲ್ಲು ಎಲ್ಲ ಒಣಗಲಿ ಅಂದ್ಬಿಟ್ಟು ನಾನು ಎಲ್ಲ ಒಣಗಾಕಿದ್ದೀನಿ. ನೋಡಿದ್ರಲ್ಲ, ಗಾಡಿ ಮೇಲೆ ಬೆಡ್ಶೀಟ್ ಒಣಗಾಕಿದ್ದೀನಿ, ಟವಲ್ ಒಣಗಾಕಿದ್ದೀನಿ. ನೋಡಿ ಇದೇ ಟೆಂಟು, ಆ ಟೆಂಟು ಫುಲ್ಲು ನೆಂದ್ಬಿಟ್ಟೈತೆ ಒಣಗಲಿ ಅಂತ. ಸಖತ್ ಬೇಜಾರಾಯಿತು. ರಾತ್ರಿ ಎಲ್ಲ ಫುಲ್ ಚಳಿ. ಎಷ್ಟು ಚಳಿ ಅಂತಂದರೆ ಮಡಿಕೇರಿನಲ್ಲೋ ಕೊಡಗುನಲ್ಲೋ ಇದ್ದು ನನ್ನ ಹತ್ರ ಫೀಲಿಂಗ್ಸು, ಅಷ್ಟು ಚಳಿ ಆಗ್ತಾಯಿದೆ. ಇನ್ನು ಮುಂದೆ ಮುಂದೆ ಇದೇ ಥರ ಜಾಸ್ತಿ ಚಳಿ ಈ ಕಡೆ ಎಲ್ಲ. ನೋಡೋಣ ಏನಾಗುತ್ತೆ ಅಂತ. ಏನು ಮಾಡೋಕ್ಕಾಗಲ್ಲ ಚಳಿ ಬಂದರೆ. ನೋಡಿ.